ನೋಡಿ ಸ್ನೇಹಿತರೆ, ಇವತ್ತು ಉತ್ಸವ ನಡೀತಾ ಇದೆ. ಎಲ್ಲರೂ ಈ ಬಾವುಟವನ್ನು ಹೊತ್ತು ಭಾಳ ಶ್ರದ್ಧಾಭಕ್ತಿಯಿಂದ ಸಾಕ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ಹ್ಯೂಜ್ ಹ್ಯೂಜ್ ಹ್ಯೂಜ್. ಇದನ್ನು ಯಾರು ಕಟ್ಸಿದ್ರು, ಯಾವಾಗ ಕಟ್ಸಿದ್ರು, ಇದಕ್ಕೊಂದು ಇನ್ಸ್ಕ್ರಿಪ್ಷನ್ನೇ ಇದೆ. Yes, the first inscription in Sri Lanka. ನಾನು ಓದ್ತೀನಿ, ನಿಮಗೆ ತೋರಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಲ್ಲ ಇಲ್ಲಿ ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರೋವಂಥದ್ದು ಕ್ರಿಸ್ತಪೂರ್ವ 249ನೇ ಇಸ್ವಿಯ ಒಂದು ಸ್ತಂಭಶಾಸನ. ನಮ್ಮ ಕಲಿಮಲ ಮೇಷ್ಟ್ರು ಹೇಳ್ತಾರಲ್ಲ, ಸ್ತಂಭಶಾಸನ ನೋಡ್ರಿ ಅಂತ ಹೇಳ್ತಾರಲ್ಲ, ಹಂಗೆ ಇದು ಸ್ತಂಭಶಾಸನ, ಕ್ರಿಸ್ತಪೂರ್ವ 249ನೇ ಇಸ್ವಿಯ ಸ್ತಂಭಶಾಸನ. ಏನು ಹೇಳುತ್ತೆ ಈ ಸ್ತಂಭಶಾಸನ ಅಂತಂದರೆ, ಕ್ರಿಸ್ತಪೂರ್ವ 249ರಲ್ಲಿ ಏನು ಕಾಣಿಸ್ತಾ ಇಲ್ಲ. There is no letter seen, all gone. Okay, so ಏನು ಕಾಣಿಸ್ತಾ ಇಲ್ಲ ಸ್ನೇಹಿತರೆ, ಇಲ್ಲಿ ಏನು ಕಾಣಿಸ್ತಾ ಇಲ್ಲ ನೋಡಿ ಸರ್. ನೋಡಿ, ಎಲ್ಲ ಇತಿಹಾಸಕಾರ ನೋಡಬೇಕು, srilankaಕ್ಕೆ ಬರಬೇಕು, ನೀವು ಇದನ್ನೆಲ್ಲ ನೋಡಿ ಧನ್ಯರಾಗಬೇಕು, ನೀವೊಂದಿಷ್ಟು ಇತಿಹಾಸದ ಮೇಲೆ ಬೆಳಕು ಚೆಲ್ಲಬೇಕು. ನಾನೇನೋ ಪಾಮರ ಬಂದಿದ್ದೀನಿ, ಓಕೆನಾ? ಹಾಂ, ಈ ಸ್ತಂಭಶಾಸನ ಏನು ಹೇಳುತ್ತಪ್ಪ ಅಂತಂದರೆ, ಇತಿಹಾಸದ ಪುಟಗಳಲ್ಲಿ, srilankaದ ಇತಿಹಾಸ ಪುಟಗಳಲ್ಲಿ ಏನು ಹೇಳುತ್ತೆ ಈ ಸ್ತಂಭಶಾಸನ ಅಂತಂದರೆ, ಕ್ರಿಸ್ತಪೂರ್ವ 249ನೇ ಇಸ್ವಿನಲ್ಲಿ ಅಶೋಕನ ಮಗನಾದಂಥ ಮಹೇಂದ್ರ ಇಲ್ಲಿನ ರಾಜ, ಅನುರಾಧಪುರದಿಂದ srilankaವನ್ನು ಆಳ್ತಿದ್ದಂಥ ರಾಜ ತಿಸ್ಸಾನಿಗೆ ಹೇಳ್ತಾನೆ, ನಿನ್ನ ಮೊಮ್ಮಗ ಒಂದು ದೊಡ್ಡದಾದಂಥ ಪಗೋಡವನ್ನು ಇಲ್ಲಿ ಕಟ್ಟಿಸಲಿದ್ದಾನೆ. ನಿನ್ನ ಮೊಮ್ಮಗ ಒಂದು ಅತಿ ದೊಡ್ಡದಾದಂಥ ಪಗೋಡವನ್ನು ಇಲ್ಲಿ ಕಟ್ಟಿಸಲಿದ್ದಾನೆ, ಸೊ ನೀನೇ ನಿಶ್ಚಿಂತನಾಗಿರು ಅಂತ ಅವನಿಗೆ ಹೇಳ್ತಾನೆ. ಅದೇ ಈ ಪಗೋಡ ನೀವು ನೋಡ್ತಾ ಇದ್ದೀರಲ್ಲ, ನಾನು ಆಗಲೇ ತೋರಿಸಿದ್ನಲ್ಲ, ಅದೇ ಈ ಪಗೋಡ. ಬುದ್ಧಿಸ್ಟ್ ಮಾಂಕ್ ಮಹೇಂದ್ರ, ಅಶೋಕನ ಮಗನಾದಂಥ ಮಹೇಂದ್ರ ಇದನ್ನು ಪ್ರೆಡಿಕ್ಟ್ ಮಾಡ್ತಾನೆ. ತಿಸ್ಸಾ, ಕಿಂಗ್ ತಿಸ್ಸಾನ ಮಗ ಇದೊಂದು ದೊಡ್ಡದಾದಂಥ ಪಗೋಡ ಕಟ್ಟಿಸ್ತಾನೆ ಅಂತ. ಅದನ್ನು ಹೇಳಿದ್ದನ್ನ ಅವನು ಕಲ್ಲಲ್ಲಿ ಬರ್ಸಿ, ಅವತ್ತೇ ಕ್ರಿಸ್ತಪೂರ್ವ 249ನೇ ಇಸ್ವಿನಲ್ಲೇ ಕಲ್ಲಲ್ಲೇ ಬರ್ಸಿ ಶಾಸನ ಹಾಕ್ಬಿಡ್ತಾನೆ. ನಾನು ಹೇಳಿದ್ದನ್ನು ಕಲ್ಲಿನ ಮೇಲೆ ಬರ್ಕೊ ನೀನು ಅಂತೇಳಿ ಕಲ್ಲಲ್ಲೇ ಬರ್ಸಿ ಅದನ್ನು ಶಾಸನ ಹಾಕ್ಸಿದ್ದಾನೆ ಸ್ನೇಹಿತರೆ. ಅದೇ ಈ ಶಾಸನವೆಲ್ಲ ಅಳಿಸಿ ಹೋಗಿದೆ. ನಮ್ಮ ಚಿತ್ರದುರ್ಗದ ಮಯೂರವರ್ಮನ್ ಶಾಸನನೇ ಓದೋದು ಕಷ್ಟ ಈಗ. ಸೊ ಇದು ಕ್ರಿಸ್ತಪೂರ್ವ 249 BC 249. So ಈ ಶಾಸನ ಸಂಪೂರ್ಣವಾಗಿ ಅಳಿಸೋಗಿದೆ, ಬಟ್ ಪ್ರೊಟೆಕ್ಟ್ ಮಾಡಿದ್ದಾರೆ. ಈ ಶಾಸನದಲ್ಲಿ ಏನಿದೆ ಅಂತಂದರೆ, ಹಿಂದೆ ಕಾಣ್ತಿರತಕ್ಕಂಥ ಪಗೋಡವನ್ನು ಕಟ್ಟಿಸ್ತಾನೆ ನಿನ್ನ ಮೊಮ್ಮಗ ಅಂತ ಕಿಂಗ್ ತಿಸಾನಿಗೆ ಅಶೋಕನ ಮಗನಾದಂಥ ಮಹೇಂದ್ರ ಭಿಕ್ಷು, ಬೌದ್ಧ ಭಿಕ್ಷುವಾದಂಥ ಮಹೇಂದ್ರ ಹೇಳ್ತಾನೆ. ರೋಮಾಂಚಕಾರಿ ಇತಿಹಾಸವೇನ್ರಿ ಅದು ಹೇಳ್ದಂಗೆ ನಾವು ಕಿಂಗ್ ತಿಸಾನ ಮೊಮ್ಮಗ ಅದನ್ನು ಅತ್ಯಂತ ದೊಡ್ಡದು. ಈಗ ಆ್ಯಕ್ಚುಲಿ srilanka ಕ್ಕೆ ಮೂರನೇ ಅತಿ ದೊಡ್ಡ ಇದು ಸ್ತೂಪ ಅದು. ನಾನು ನಿಮ್ಗೆ ತೋರಿಸಿದ್ನಲ್ಲ, ಅದು ಮೂರನೇ ಅತಿ ದೊಡ್ಡ ಸ್ತೂಪ. ಕಾಣ್ತಾ ಇದೆಯಾ? ಮರಗಳ ಮಧ್ಯದಲ್ಲಿ ಕಾಣ್ತಾ ಇದೆ ನೋಡಿ ಅಲ್ಲಿ. ಹಾಂ, ಸೊ ಮೂರನೇ ಅತಿ ದೊಡ್ಡ ಸ್ತೂಪವನ್ನು ಕಟ್ಟಿಸ್ತಾನೆ ಕಿಂಗ್ ತಿಸಾನ ಮೊಮ್ಮಗ. ಓಕೆ, ನೋಡಿದ್ರೆ ಸ್ನೇಹಿತರೆ, ಹಾಂ, ಮುಗಿಸೋದಕ್ಕೆ ಮುಂಚೆ ಇದನ್ನೇ ಅವನು ತಿಸಾನ ಮೊಮ್ಮಗ ಕಟ್ಟಿಸಿದಂಥ ಅತ್ಯಂತ ದೊಡ್ಡ ಸ್ತೂಪ. What is the name of that grandson of Tissa?
Gamunu.
King Gamunu. ಅವನ ಹೆಸರು ಕಿಂಗ್ ಗ್ಯಾಮನು. ತಿಸಾನ ಮೊಮ್ಮಗ ಕಿಂಗ್ ಗ್ಯಾಮನು ಇದನ್ನು ಕಟ್ಟಿಸ್ತಾನೆ ಅಂತ ಹೇಳಿ ಅಶೋಕನ ಮಗನಾದಂಥ ಮಹೇಂದ್ರ, ಬೌದ್ಧ ಬಿಕ್ಕು ಮಹೇಂದ್ರ ಈ ಶಾಸನ ಹಾಕ್ಸಿದ್ದಾನೆ. ಅವನ ಹೇಳಿಕೆಯಂತೆಯೇ, ಅವನ ನಿರೀಕ್ಷೆಯಂತೆಯೇ ತಿಸಾನ ಮೊಮ್ಮಗ ಈ ಒಂದು ಪಗೋಡವನ್ನು ಕಟ್ಟಿಸ್ತಾನೆ. ಓಕೆ, ನಡೀರಿ ಮುಂದಕ್ಕೆ ಹೋಗೋಣ.